ಸರ್, ನಾನು ಫೋಟೋಗ್ರಾಫರೇ, ಕ್ಯಾಮ್ರಾ ಕೊಟ್ಟಿರಲ್ಲ ಕೈಗೆ ಅಷ್ಟೇ, ಬರೀ ಬ್ಯಾಟ್ರಿ ಕೊಟ್ಟರೆ ಸರ್. ಆ ಟ್ಯಾಲೆಂಟ್ ಅಸಿಸ್ಟೆಂಟ್ಗೂ ಇರುತ್ತೆ.
ಫಾಲ್ ಆಗ್ಬೇಕು.
ನೀವು ಬಂದು ತೋರಿಸ್ತೀರಾ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಫಾದರ್ ಇದು ಬಹಳ ದೊಡ್ಡ ಫಾದರ್,
ಇದ್ಯಾ
ಸ್ಟ್ರಾಂಗ್ ಫಾದರ್.
ಇದೇನೋ ಬೇರೆ ತರ ಕೇಳಿಸ್ತಾ ಇದೆ. ಇದು ಕ್ವಶನ್ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೊಡಿ. ಅವ್ರ ಹಂಗಿದ್ದಕ್ಕೆ ಹೀರೋಯಿನ್.
Nice one.
Lucky ನಿನ್ನವನು ಅನ್ನೋ ಕಾನ್ಫಿಡೆನ್ಸ್ ನಿಂಗಿದ್ರೆ ಉಳಿಸ್ಕೋ.
ನಿಮ್ಗಳಿಗೆ ಯಾವ್ದಾದ್ರು ಆಗಿದ್ಯಾ?
ಎಷ್ಟೊಂದ್ಸಲಿ ಎಷ್ಟೊಂದು ಇವೆಂಟ್ ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಲವ್ ಆಗಿಲ್ಲ, ಸುಮ್ಮನೆ
Crush ಆಗಿದೆ.
Crush ಆಗಿದೆ.
ನೋ ಅಂತ.
ನೈಸ್ ಅಂದ್ರೆ ಕ್ಲಿಕ್ ನೈಸ್ ಇರುತ್ತೆ, ಇಲ್ಲ ಅವ್ರು ನೈಸ್ ಇರ್ತಾರೆ?
ಅವರು
ಅವರು nice ಇರ್ತಾರೆ.
ನಾವ್ ಸುಳ್ಳು ಹೇಳಲ್ಲ, ಇರೋದನ್ನ ಒಪ್ಕೋತೀವಿ.
ಇಬ್ರು ಬ್ಯೂಟಿಫುಲ್ ಹೀರೋಯಿನ್ಸ್ ಇದ್ರ, welcome.
Thank you.
ಇಬ್ರು ಅಷ್ಟೇ ಸರ್, ಈ ಪ್ರಶ್ನೆ ನಿಮಗೆ ಕೇಳಿದ್ದೀನಿ ಸರ್, ಇಬ್ರು ಅಷ್ಟೇ ಕಲರ್ ಇದಲ್ಲ ಸರ್, ಹೀರೋಯಿನ್ಗಳು ಯಾಕೆ ಸರ್ ಅಷ್ಟೊಂದು ಬೆಳ್ಳಗಿರ್ತಾರೆ, ನಾವ್ ಯಾಕೆ ಸರ್ ಇಷ್ಟೊಂದು ಕಲರ್ ಇರ್ತೀವಿ?
ಇದು ಕ್ವಶನ್ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೊಡಿ. ಅವ್ರ ಹಂಗಿದ್ದಕ್ಕೆ ಹೀರೋಯಿನ್.
Nice one.
ಆಮೇಲೆ ಸರ್, ಬಣ್ಣ ಬಣ್ಣ ಎಷ್ಟೊತ್ತು ನೋಡ್ತಾರೆ ಸರ್? ಬಿಗಿನಿಂಗ್ ಒಂದು ರೀಲ್, ಆಮೇಲೆ ಪರ್ಫಾರ್ಮೆನ್ಸ್.
ಇಲ್ಲೂ ಬಿಡ್ತಾ ಇಲ್ಲಲ್ಲಪ್ಪ.
ಏನಕ್ಕೆ ಇವ್ರು ಸಸ್ಟೈನ್ ಆಗಿದ್ದಾರೆ ಇಬ್ರು ಅಂತಂದ್ರೆ, ಇಷ್ಟೊಂದು ಸಿನಿಮಾಗಳು ಮಾಡ್ತಾ ಇದಾರೆ ಅಂದ್ರೆ ಆ ಬಣ್ಣಕ್ಕೆ ತಕ್ಕಂತೆ ಪ್ರತಿಭೆ ಇದೆ. Both are
ಆಗಲ್ವೇ?
ಇಲ್ಲಾಂದ್ರೆ ಈ ಕಿಲಾಡಿ ಹಾಕೊಂತಾರ ಸರ್ ಸಿನಿಮಾಗೆ.
ನಾನ್ ಯಾವ
ಇವ್ರು ಕಾಸ್ಟ್ ಮಾಡೋದಲ್ಲ ಕಿಲಾಡಿಗಳನ್ನೇ.
ವಿಜಯ್ ಚಂದ್ರ.
ಅಲ್ಲ, ಅಲ್ಲ. ಒಂದ್ ಸ್ವಲ್ಪ ಕಾಲರ್ ಹಿಂಗ್ ಹೋಯ್ತು, ನೀವ್ ನೋಡಿಲ್ವಾ?
ಕಾಲರ್ ಇಲ್ದೇ ಇದ್ರು ಹೋಯ್ತು.
ಮೈಯೆಲ್ಲ ಕಣ್ಣು.
ಸರ್, ಈಗ ಕಿಲಾಡಿಗಳನ್ನ ಕಾಸ್ಟ್ ಮಾಡಿದ್ದಾರೆ ಆಯ್ತಾ, ಈಗ ಪ್ರಮೋಟ್ ಮಾಡಕ್ಕೆ ಇನ್ನೊಬ್ರು ಕಿಲಾಡಿನೂ ಹಾಕೊಂಡ್ಬಿಟ್ಟಿದ್ದಾರೆ.
ಇಲ್ಲಿ ಹೆಂಗಿದೆ ಈ ಟೇಬಲ್ ಅಲ್ಲಿ ಅಂದ್ರೆ ಒಬ್ರಿಗಿಂತ ಒಬ್ರು.
ಅಸಲಿ ಕಿಲಾಡಿ ಇನ್ನು ರಂಗದೊಳಗ್ ಬಂದಿಲ್ಲ.
ಇನ್ನೊಬ್ರು ಇದಾರ?
ಗಣಪತಿ, ವಿಘ್ನೇಶ,
ನಾಯಕ ನಾಯಕ.
ವಿನಾಯಕ.
ಇಲ್ಲ, ಅವ್ರ ಆಶೀರ್ವಾದದಿಂದ ಸ್ಟಾರ್ಟ್ ಆಗಿರೋದು.
ನಾವೇ ಸ್ವಲ್ಪ ಸೆಲ್ಫ್ ಬಿಲ್ಡಪ್ ಜಾಸ್ತಿ ಪಡ್ಕೋತಿದೀವಿ, ಬಟ್ ಇರ್ಲಿ, ನಮ್ನ ನಾವೇ ಪುಷ್ ಮಾಡ್ಕೋಬೇಕು.
ಇರ್ಲಿ.
ಬೇಕಲ್ಲ, ಯಾರು ಎತ್ತುತ್ತಾರೆ? ನಮ್ಮ ನಾವೇ.
ನಾವು ನಾವೇ ಎತ್ಕೋಬೇಕು. ಇವತ್ ನೋಡಿ ಪ್ರೊಡ್ಯೂಸರ್ ಆಗಿ ಎಂತ ಒಳ್ಳೆ ಸಿನಿಮಾ ಬಾಸ್ ಅಂತ ಇದೆ, ಕರೆಕ್ಟ್ ಸರ್?
ಹಿಂಗೆ.
ನಾನು ಅವಾಗಲೇ ಹೇಳ್ತಾ ಇದ್ದೆ, Full Meals ಪ್ರಮೋಷನ್ ಬಂದಿದ್ದೀವಿ, ಒಬ್ಬರೇ ಇದ್ದೀರಾ, ಎಲ್ರು ಇಲ್ವೇ ಇಲ್ಲ ಅಂತ. ಸೊ ಇವಾಗ Full Meals ಕೂತಿದ್ದಾರೆ. ಈ ಮೀಲ್ಸ್ ಅಲ್ಲಿ ಇನ್ನ ಯಾರಾದ್ರೂ ಮಿಸ್ ಆಗಿರೋದು ಇದೆಯಾ?
ಇದೆ, ಸುಮಾರು ಜನ. ರಂಗಣ್ಣ, ರಾಜೇಶ್ ನಟರಂಗ ಅವರು, ಸೂರಜ್ ಅವರು, ಚಂದ್ರಿಕಾ ಮೋಹನ್, ಹಲವಾರು ಜನ ಇದ್ದಾರೆ. ಗುರುಅಣ್ಣ, ನಮ್ಮ ಎಡಿಟರ್ ದೀಪು ಅವರು, ಡೈರೆಕ್ಟರ್
ನಮ್ಮ
DOP
DOP Manu sir, ಸುಮಾರು ಜನ ಮಿಸ್ಸಿಂಗ್ ಇದ್ದಾರೆ. ಬಟ್ ಅವ್ರ ಪರವಾಗಿಲ್ಲ ನಾವಿದ್ದೀವಿ.
ಮೇನ್ ಮೀಲ್ಸ್ ಅಂತ ಅನ್ಕೊಂಡ್ ನಾನು.
ಮೇನ್
ಆಕ್ಚುಲಿ ಎಲ್ಲರೂ
ಮೇನ್ ಅಲ್ಲ, ಪಾರ್ಟ್ ಆಫ್ the meal ಅಂತ ಅನ್ಕೋಬಹುದು.
Part of the trailer ನೋಡಿದಾಗ ನನಗೆ ಅನ್ಸಿದ್ದು ಟ್ರಯಾಂಗಲ್ ಲವ್ ಸ್ಟೋರಿನ ಇಲ್ಲ ಹೆಂಗೆ ಅಂತ ಒಂದಷ್ಟು ಬಂದೇ ಬರುತ್ತೆ. ಅದರಲ್ಲೂ ಈ ಫೋಟೋಗ್ರಾಫರ್ ಅಂತ ಅಂದ್ರೆ ಇತ್ತೀಚಿನ ರೀಲ್ಸ್ ಮಾಡುವಂತ ಎಲ್ಲಾ ಹುಡುಗರಿಗೂ one of the favourite photographer. ಏನ್ ಸರ್?
ಹೌದು.
ಹಿಂಗ್ ತೆಗೀರಿ, ಆ ತರ ಮಾಡಿ, ಹಿಂಗ್ ನಡ್ಕೊಂಡ್ ಬರ್ತೀನಿ, ಇದು ಸ್ಲೋ ಮೋಷನ್ ಮಾಡಿ, ಎಲ್ಲ ಇವರೇ ಅರ್ಧ ಹೇಳ್ಕೊಟ್ಟಿರ್ತಾರೆ. ಬಟ್ ನಿಮ್ಮನ್ನ ಅಷ್ಟೇ ಬ್ಯೂಟಿಫುಲ್ ಆಗಿ ತೋರ್ಸೋದು ಯಾರು ಅಂತಂದ್ರೆ ಫೋಟೋಗ್ರಾಫರ್.
ಫೋಟೋಗ್ರಫಿ.
ಸೊ ಇವತ್ತಿನ ಟ್ರೆಂಡ್ಗೆ ಫೋಟೋಗ್ರಾಫರ್ ಮೇಲೆ ಲವ್ ಆಗೋದು ಸಹಜನ ಇಲ್ಲ ಪಕ್ಕ ಆಗತ್ತಾ ಹಿಂಗೆ ಅಂತ?
ನಿಮ್ಗಳಿಗೆ ಯಾವ್ದಾದ್ರು ಆಗಿದ್ಯಾ?
ಇಲ್ಲ, ಸದ್ಯಕ್ಕೇನು ಆಗಿಲ್ಲ ಹಂಗೆ.
ನಂಗ ಆಗಿದೆ ಅನ್ಸುತ್ತೆ. ಎಷ್ಟೊಂದ್ಸಲ ಎಷ್ಟೊಂದ್ ಇವೆಂಟ್ ಹೋಗ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ಲವ್ ಆಗಿಲ್ಲ, ಸುಮ್ನೆ
Crush ಆಗಿದೆ.
Crush
no ಅಂತ.
ನೈಸ್ ಅಂದ್ರೆ ಕ್ಲಿಕ್ ನೈಸ್ ಇರುತ್ತೆ ಇಲ್ಲ ಅವ್ರು ನೈಸ್ ಇರ್ತಾರ?
ಅವರು
ಅವರು nice ಇರ್ತಾರೆ.
ನಾವ್ ಸುಳ್ಳು ಹೇಳಲ್ಲಪ್ಪ, ಇರೋದನ್ನ ಒಪ್ಕೋತೀವಿ.
ಓಕೆ, ಸೊ ಇತ್ತೀಚೆಗೆ ಯಾವ್ದಾರ ಒಂದು ಫೋಟೋ ತೆಗೆಸ್ಕೊಂಡು ತುಂಬಾ ಚೆನ್ನಾಗಿ ತೆಗ್ದಿದ್ದು, ಹುಡುಗನು ಚೆನ್ನಾಗಿದ್ದು, ಫೋಟೋಗ್ರಫಿನೂ ಚೆನ್ನಾಗಿದ್ದು ಯಾವ್ದಾರ?
ಏನ್ ಪ್ರಯೋಜನ ಇಲ್ಲ ಬಿಡಿ ಸರ್.
ಇಲ್ಲ, ಅದ್ ನಾನ್ ಹೇಳಲ್ಲ, ಪ್ರಯೋಜನ ಇಲ್ಲ ನಾನ್ ಹೇಳಕ್ಕಾಗಲ್ಲ.
ನೀವ್ ಹೇಳ್ಬೋದು,
ಹೇಳ್ಬೇಕು, ಇವ್ಳು ಹೇಳ್ಬಾರ್ದು.
ಬಟ್ ಆಕ್ಚುಲಿ ಹಂಗೇನ್ ಅನ್ಸಿಲ್ಲ. ಇಲ್ಲ, ಹಾಗೇನು ಕ್ರಶ್ ಏನಿಲ್ಲ. ಬಟ್ ನಿಜವಾಗ್ಲೂ ನನ್ ತೆಗ್ದಿರೋ ಎಲ್ಲ ಫೋಟೋಗ್ರಾಫರ್ ತುಂಬಾ ಚೆನ್ನಾಗಿ ತೆಗಿತಾರೆ.
ಫೋಟೋ ಚೆನ್ನಾಗಿ ತೆಗಿತಾರೆ. ನಾನು ಫೋಟೋ
ಅವ್ರು ಚೆನ್ನಾಗಿದ್ದಾರೆ.
ಫೋಟೋಗ್ರಾಫರ್ ಮೇಲೆ ಇಲ್ಲ, ನಮ್ಗೆ ಲಕ್ಕಿ ಇದಾರಲ್ಲ ಸಾಕು.
ಗಮನ ಹೋಗಿಲ್ಲ.
ಹಂಗೆ.
ಗಮನ ಹೋಗಿಲ್ಲ ಸರ್.
ಲಕ್ಕಿ ಇದಾರಲ್ಲ.
ಗಮನ ಹೋಗಿಲ್ಲ.
ಗಮನ ಹೋಗಿಲ್ಲ.
ನಾವೇನ್ ಗೊತ್ತಾ, ಸೆಲ್ಫ್ ಬರೀ ಪೋಸು ನಮ್ ಫೋಟೋನೇ ನೋಡ್ತಾ ಇರ್ತೀವಲ್ಲ, ಪಾಪ ಅವ್ರ ನೋಡ್ಲಿಲ್ಲ.
pose ಮೇಲೆ.
ನೆಕ್ಸ್ಟ್ ನೋಡ್ತೀನಿ ಬಿಡಿ ಸರ್.
ಕ್ಯಾಮ್ರಾ ಹಿಂದೆ ಇರೋರು ಇನ್ನೇನ್ ನೋಡಕ್ಕೆ ಹೋಗಲ್ಲ.
ಹಂಗ್ ಹೇಳಕ್ಕಾಗಲ್ಲ.
ಗಮನ ಹೋಗತ್ತೇನೋ ಅಂತ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಇವ್ರು ಹೋಗಿಲ್ಲ, ಫೋಟೋಗ್ರಾಫರ್ ತೆಗೆದ್ಬಿಟ್ಟು ಮೇಡಮ್
ಸೂಪರ್ ಸೂಪರ್ ಮೇಡಮ್ ಇದು.
ಹೋಗಿಸ್ಕೊಂಡಿಲ್ಲ.
ಅಷ್ಟೇ.
ಫೋಟೋ ಅಷ್ಟೇ.
ಫೋಟೋ ಮಾತ್ರ, ಪೋಸ್ ಚೆನ್ನಾಗಿದ್ಯಾ, ನೀಟಾಗಿ ಸ್ಮೈಲ್ ಮಾಡಿದೀನಿ ಅನ್ನೋದು ಮಾತ್ರ ನೋಡ್ತಾರೆ.
ಯಾಕೆಂದ್ರೆ ಇನ್ನು ಕೆರಿಯರ್ ಇದೆಯಲ್ಲ ಸರ್.
ಈಗ್ಲೇ ಬೇಡ ಅಂತ. ಬಟ್ ಈ ಸಿನಿಮಾದಲ್ಲಿ ಹೆಂಗೆ ನಿಮ್ಗೆ ಫೋಟೋಗ್ರಾಫರ್ ಮೇಲೆ ಕಣ್ ಬಿದ್ದಿದ್ದು ಹೆಂಗೆ, ಇಷ್ಟ ಆಗಿದೆ ಹೆಂಗೆ? ಸಿನಿಮಾನೇ ನೋಡಿ ಅಂತ ಹೇಳ್ಬಿಡಿ ಸ್ವಲ್ಪ ಏನಾದ್ರು.
ಅಲ್ಲ ಅಲ್ಲ, ನಮ್ ಫೋಟೋಗ್ರಫರ್ ತುಂಬಾ ಹ್ಯಾಂಡ್ಸಮ್ ಆಗಿದ್ರಲ್ಲ, ಸೊ ಫೋಟೋಸ್ ಗಿಂತ ನನಗೆ ಎಸ್ಪೆಷಲಿ ನನಗೆ ಅವ್ರ ಮೇಲೆ
ನಮ್ದೇನಿಲ್ಲ, ಕೊಲಾಬರೇಷನ್ ಫಸ್ಟ್ ಇಂದಾನೆ.
ವೆರಿ ಚಾರ್ಮಿಂಗ್.
ಮೇಕಪ್ ಆರ್ಟಿಸ್ಟ್ ಫೋಟೋಗ್ರಾಫರ್ದು ಕೊಲಾಬರೇಷನ್ ಇದ್ದೇ ಇರುತ್ತಲ್ವಾ ಸರ್? ನೀವೆಲ್ಲೆಲ್ಲೂ ನೋಡಿದಿರಲ್ವಾ? ಹಾಗೆ ಇಲ್ಲಿ ಕೊಲಾಬರೇಷನ್, ಪ್ರೀತಿಯ ಕೊಲಾಬರೇಷನ್.
ಫಸ್ಟ್ ಇಂದಾನೇ ಕೊಲಾಬ್ರೇಟ್, ಅದಾದ್ಮೇಲೆ ಅವ್ರು ಬಂದಿರ್ತಾರೆ.
ಎಸ್, ಅದ್ ಬಂದ್ಬಿಡುತ್ತೆ ಮಧ್ಯ ಮಧ್ಯದಲ್ಲಿ. ಅಡಚಣೆಗಳಿರುತ್ತೆ ಸರ್, ಒಂದ್ ಒಳ್ಳೆ ಕೆಲ್ಸಕ್ಕೆ ಅಡಚಣೆ ಇದ್ದೇ ಇರುತ್ತೆ ಸರ್.
ಇದೇ ಇರುತ್ತೆ. ಅಂದ್ರೆ ನೀವು ಫಸ್ಟೇ ಹೇಳ್ಕೊಂಡಿದ್ದೀರಾ? ಪ್ರಸ್ತಾಪ ಏನಾದ್ರು ಆಗಿತ್ತಾ?
ನಮ್ ಲಕ್ಕಿ ಗೊತ್ತಲ್ಲ, ಫ್ಲರ್ಟ್ ಮಾಡಲ್ಲ ಯಾರ ಜೊತೆ, ಸೊ ಅವ್ರ ಪ್ರೀತಿ ಜೊತೆನೆ ಇರ್ತಾರೆ ಅಂತ.
ಆಗಿದ್ರು ಅವ್ರು ಬಿದ್ರು. ಹಂಗೆ.
ಅದು ಭ್ರಮೆ.
ನೋಡಿಲ್ವಾ trailer?
ಸರ್, ಈಗ ಕೊಲಾಬ್ರೇಟ್ ಅಲ್ಲಿ ಫಸ್ಟ್ ಇಂದಾನು ನಿಮ್ ಜೊತೆ ಒಂದು ಹುಡುಗಿ ಇರ್ತಾರೆ. ಬಂದ್ ಯಾರು ಪ್ರಪೋಸ್ ಮಾಡಿದ್ರು ಇಲ್ಲ ಇನ್ನೊಂದು ಹುಡುಗಿ ಇಷ್ಟ ಆದ್ರು ಅಂದಾಗ ಹಿಂಗಿರುತ್ತೆ ಸರ್?
ಚೆನ್ನಾಗಿರೋದಲ್ಲ.
ಎಂತ ಒಳ್ಳೆ ಆನ್ಸರ್, ಚೆನ್ನಾಗಿರುತ್ತಲ್ಲ.
ಎಂತ
ಚೆನ್ನಾಗಿರುತ್ತೆ. ಅದ್ರಲ್ಲಿ ಏನಿದೆ?
ಚೆನ್ನಾಗಿರೋದು ಏನಿದೆ? ಇವಾಗ ನಿಮ್ಮ ಹತ್ರ ಒಂದು ಐಫೋನ್ ಇರುತ್ತೆ, ಇನ್ನೊಂದು ಐಫೋನ್ ಬೇಡ ಬಂದ್ರೆ ಬೇಡ ಅಂತೀರಾ?
ಫೋನ್ ಮಾಡ್ಬಿಟ್ರಲ್ಲಮ್ಮ ನಮ್ನ.
ಐಫೋನ್ ಹೋಲ್ಸ್ಬಿಟ್ರ ಆ ಹುಡುಗಿರ್ನ.
ನಾನು ಆಪಲ್ ಟು ಆಪಲ್ ಕಂಪೇರ್ ಮಾಡ್ತಿರೋದು ಹಂಗೆ.
ಇಲ್ಲ, ಈ ಆನ್ಸರ್ ಅಲ್ಲೇ ಗೊತ್ತಾಯ್ತು ಆರೋಗ್ಯವಂತರು.
ಅಯ್ಯೋ
ದಿನಕ್ಕೊಂದು ಆಪಲ್ ತಿನ್ಬೇಕು ಅಂತ.
ದಿನಕ್ಕೆ 2 apples keeps doctor.
ಓ,
ಕೈ ಕೊಡ್ರಿ, ನೀವು ತಿಂತೀರಲ್ಲ.
ಅವ್ರು ನೆಲಮಂಗ್ಲದಲ್ಲಿ ಒಂದು ಆಪಲ್ ತಿಂತಾರೆ, ಯಲಹಂಕದಲ್ಲಿ ಒಂದು ಆಪಲ್ ತಿಂತಾರೆ.
ನೀವ್
ಸರ್ ನೋಡಿ ಇಲ್ಲಿ.
ಮಾತಾಡಿ ಸರ್, ಮಾತಾಡೋರು ನಾವೇನು.
ಎಲ್ಲ north west, north south east west ಅಲ್ಲಿ ಒಂದೊಂದು ಆಪಲ್.
sir, ವಿಜಯ್ ಸರ್ನ ಕಾಸ್ಟ್ ಮಾಡಿದ್ರೆ ಪ್ರೊಡ್ಯೂಸರ್ ಗಳಿಗೆ ಒಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ನೀವು ಅವರ ಊಟದ ಬಗ್ಗೆ ಯೋಚನೆ ಮಾಡಂಗಿಲ್ಲ. ಆಟೋಮೆಟಿಕ್ ಆಗಿ ವಿಜಯ್ ಸರ್ ಪಾಲಿನ ಊಟ 12:30ಗೆ ಸೆಟ್ ಅಲ್ಲಿ ಇರುತ್ತೆ.
ಅಂಡ್ ಎಲ್ಲ ಏರಿಯಾದಲ್ಲೂ ಪ್ರಮೋಷನ್ ಹೇಳಿ.
ನಾನ್ ವೆಜ್ ಐಟಮ್ ಎಲ್ಲಾ ಏರಿಯಾದಾಗ ಎಲ್ಲೇ ಹೋದ್ರು ವಿಜಯ್ ಸರ್ಗೆ ಅಭಿಮಾನಿಗಳಿದ್ದಾರೆ.
ವಾವ್.
ಕರೆಕ್ಟ್.
12:30ಗೆ ಒಳ್ಳೆ ಒಂದು ಕೆರಿಯರ್, ದೊಡ್ಡ ಕೆರಿಯರ್ ಬರುತ್ತೆ
ಫಿಮೇಲ್ ಅಭಿಮಾನಿಗಳು
ವಾ
ಅಲ್ಲಿ. ಆಮೇಲೆ ವಿಜಯ್ ಸರ್ ಸೈಲೆಂಟ್ ಆಗಿ ಹೋಗಿ ಒಬ್ರು ಊಟ ಮಾಡ್ಕೊಂಡು ಬಂದ್ಬಿಡ್ತಾರೆ.
ಬಂದ್ಬಿಡ್ತಾರೆ.
ಫೀಮೇಲ್ ಅಭಿಮಾನಿಗಳು.
ಇದೊಂದು ಸುಳ್ಳಲ್ವಾ? ಇದೊಂದು ಸುಳ್ಳು ಅದು
ಇಲ್ಲ, ಅದು
ಏ ನಮಗ್
ಹೇಳೋದು.
ನಮಗೂ ಕೊಟ್ಟಿಲ್ಲ ಅದೊಂದು
ಕೊಟ್ಟಿಲ್ಲ, ಸುಮ್ನೆ ಇರಿ.
ಏ ನಮ್ಗ್ ಕೊಟ್ಟಿಲ್ಲಪ್ಪ.
ಸುಳ್ಳು ಹೇಳ್ದೆ, ಲಾಸ್ಟ್ ಒಂದು ಸುಳ್ಳು ಹೇಳ್ದೆ, ಮಿಕ್ಕಿದೆಲ್ಲ ನಿಜಾನೇ, ನಮಗೂ ಶೇರ್ ಮಾಡಿದ್ದಾರೆ.
ನಿನ್ಮೇಲೆ ಹಾಗೆಲ್ಲ
ಸರ್ ಏನ್ ಪುಣ್ಯ ಮಾಡಿದ್ರಿ ಸರ್ ನೀವು?
ಹಾ,
ನೀವು ಮಾಡಿಲ್ವಾ?
ನಮಗೆ ಬರಲ್ಲ ಸರ್, ನಮಗೆ ಬರೋದೇ ಇಲ್ಲ ಸರ್.
ಅಯ್ಯೋ.
ಊಟಕ್ಕೆ ಪುಣ್ಯ ಅನ್ಬಿಟ್ರೆ ಹೆಂಗೆ ಸರ್?
ಮತ್ ಹೋಗಿದ್ ಕಡೆ ಎಲ್ಲ ನೀವ್ ಇಷ್ಟ ಪಡುವಂತ ನಿಮ್ಮನ್ಗೆ ಈಗ ಏನ್ ಗೊತ್ತಾ, ಈಗ ನಾವ್ ಹೋದ್ರೆ ಎಲ್ಲಾದ್ರೂ ಆಚೆ ಕಡೆ ಹೋದ್ರೆ ಒಂದ್ ಹೊರಗಡೆ ಊಟ ಮಾಡ್ತೀವಿ, ಇಲ್ಲ ನಮ್ಮ ಮನೆಯಿಂದ ತಂದಿರೋ ಬಾಕ್ಸ್ ಅಲ್ಲಿ ಊಟ ಮಾಡ್ತೀವಿ.
ಇನ್ನೇನಕ್ ಪುಣ್ಯ ಮಾಡಿರ್ಬೇಕು ಸರ್?
ನಿಮಗೆ ನಿಮ್ಮನ್ನ ಇಷ್ಟ ಪಡೋ ಜನಗಳು ನಿಮಗೆ ಕಳಿಸ್ಕೊಡ್ತಾರೆ ಅಂತಂದ್ರೆ ಇದಕ್ ನನ್ ಪುಣ್ಯ.
ಎಲ್ಲ ಬ್ಲೆಸ್ಡ್ ಸರ್, ಎಲ್ಲ ಆಶೀರ್ವಾದ, ದೊಡ್ಡವರ ಆಶೀರ್ವಾದ,
ಅದು ನಾನ್ ವೆಜ್
ಎಲ್ಲಾ ರೀತಿನೂ ಸರ್. ಒಳ್ಳೆ ಆಹಾರ ಅಂತೇಳಿ, ಆರೋಗ್ಯವಾದ ಆಹಾರ ಅಂತೇಳಿ, ಶುಚಿಯಾದ ಆಹಾರ ಅಂತೇಳಿ.
ಅವ್ರು ನೋಡಿ, ಅದಕ್ಕೆ ಎಷ್ಟು ಹೆಲ್ದಿ ಆಗಿರೋದು,
ಹೌದು.
ನಗ್ ನಗ್ತಾ ಖುಷಿ ಖುಷಿಯಾಗಿ.
ಈಗ ನೀವು ಸಿನಿಮಾದಲ್ಲಿ ನೋಡಿ ಬೇಕಾದ್ರೆ, ನೀವು ಫೋಟೋಗ್ರಾಫರ್ನ ನೋಡ್ತಿರಲ್ಲ, ಆ ಫೋಟೋಗ್ರಾಫರ್ಗೆ ಆ ಸ್ಟ್ಯಾಂಡ್ ಕೊಡೋರು, ಲೆನ್ಸ್ ಕೊಡೋರು, ಅವರು ಚೆನ್ನಾಗಿರ್ತಾರೆ ಸಿನಿಮಾದಲ್ಲಿ.
ಅವ್ರಿಗವ್ರೆ
ಹೌದೌದು,
not only lucky, ಮಿರಿಂಡಾನು ಅಷ್ಟೇ
photographer.
ಕಲರ್ಫುಲ್ ಆಗಿ.
ಕಲರ್ಫುಲ್ ಆಗಿ ಸಿನಿಮಾದಲ್ಲಿ ನಿಜಾಲು ಒಂದು ಅವ್ರು ನೋಡಕ್ಕೆ ಸಿನಿಮಾಗೆ ಹೋಗುವಂತ.
ಕಲರ್ಫುಲ್ ಆಗಿ.
ಹೌದು, ಮಿರಿಂಡ ನೋಡಕ್ಕೆ ಹೌದು.
ಸರ್. ಈಗ ಸಿನಿಮಾದಲ್ಲಿ ನೀವು ಫೋಟೋಗ್ರಾಫರ್ ಅಸಿಸ್ಟೆಂಟ್ ಅಲ್ವಾ?
ಹೌದು ಸರ್.
ಈಗ ಫೋಟೋಗ್ರಾಫರ್ ನಿಮಗೆ ಫೋಟೋ ಕ್ಲಿಕ್ ಮಾಡ್ತಿರ್ತಾರೆ, ಅಸಿಸ್ಟೆಂಟ್ ಗಳ ತರ ಪೋಸ್ ಹೇಳ್ಕೊಡೋದು ಜಾಸ್ತಿ.
ಬಟ್
ಸರ್ ನಾನು ಫೋಟೋಗ್ರಾಫರೇ, ಕ್ಯಾಮ್ರಾ ಕೊಟ್ಟಿರಲ್ಲ ಕೈಗಷ್ಟೇ, ಬರೀ ಬ್ಯಾಟ್ರಿ ಕೊಟ್ಟಿರ್ತಾರೆ.
ಅಷ್ಟೇ,
ಆ ಟ್ಯಾಲೆಂಟ್ ಅಸಿಸ್ಟೆಂಟ್ಗೂ ಇರುತ್ತೆ. ಯಾವಾಗ ನಾ ಅಣ್ಣ ಒಂದ್ ಸ್ವಲ್ಪ ಆ ಕಡೆ ತಿರುಗಿದ್ರೆ ಈ ಕಡೆ ಒಂದು ಫೋಟೋ ತೆಗೆದ್ಬಿಡ್ತೀನಿ ನೋಡ್ಬೇಕಾದ್ರೆ.
ಪೋಸು ಹೇಳ್ಕೊಡ್ತಾರೆ.
ಬಟ್ ಸದ್ಯಕ್ಕೆ ಅಂದ್ರೆ ನೋಡಿ, ದೇವರು ಎಂತ ಅವಕಾಶ ಕೊಡ್ತಾನೆ ಅಂದ್ರೆ, ಇವ್ರ ಕ್ಯಾಮ್ರಾ ಕೈಯಲ್ಲಿ ಇದ್ರೆ ಅಲ್ಲಿ ಪೊಸಿಷನ್ ಕೊಡೋದು ನಾವೇ ಅಲ್ವಾ?
ಅದೇ ಯಾವ್ಯಾವ ಪೋಸ್ ಎಲ್ಲ ಹೇಳ್ಕೊಡ್ಬೋದು,
ಅಲ್ವಾ?
ಮತ್ತೆ ಫೋಟೋಗ್ರಾಫರ್ ಮಾಡೋದಕ್ಕೆಲ್ಲ ಐ ವಿಟ್ನೆಸ್ ಅವರೇ.
ನಾನೇ ಹೇಳ್ಕೊಟ್ಟಿದ್ದು. ಹೌದು,
ಏನೇನ್ ಮಾಡಿದ್ರು
ಏನೇನ್ ಮಾಡಿದ್ರೆ?
ಮೊದಲ ಸಿನಿಮಾದಲ್ಲಿ ನೋಡ್ಬೇಕು.
ಎಲ್ಲ ಹೇಳ್ಬಿಟ್ರೆ ಆಮೇಲೆ
ಅಣ್ಣ.
ಅಲ್ಲ, ಚೆನ್ನಾಗಿ ಹೇಳ್ತಿದ್ದಲ್ಲ, ಮಜಾ ಇತ್ತು ಕೇಳಕ್ಕೆ, ಇನ್ನೊಂದೇನೋ ಚೂರು ಬರ್ಬೋದು ಅಂತ.
21st ಏನ್ ಮಾಡೋಣ?
ಈಗ ಕಂಟೆಂಟ್ ವಿಷಯ ಅಂತ ಬಂದಾಗ, ಈಗ ನೀವು ಒಂದಷ್ಟು ಸಿನಿಮಾಗಳೆಲ್ಲ ಹೆಂಗ್ ಹೆಂಗ್ ಆಗತ್ತೆ, ಡೈರೆಕ್ಷನ್ ತಲೆ ಸಿಕ್ಕಾಪಟ್ಟೆ ಇದೆ ಅನ್ನೋದು ಗೊತ್ತು. ಹಾ ಸರ್, ಹ್ಞೂ ಸರ್, ಹ್ಞೂ ಸರ್, ಓಕೆ.
ಹ್ಞೂ ಸರ್.
ಈಗ ಕಂಟೆಂಟ್ ವಿಷಯ ಅಂತ ಬಂದಾಗ ಇತ್ತೀಚಿನ ದಿನಗಳಲ್ಲಿ, ಅಂಡ್ ನೀವು ಅವಾಗಲೇ ಮಾತಾಡ್ತಾ ಒಂದೊಳ್ಳೆ ಕಂಟೆಂಟ್ ವಿಷಯ ನೋಡ್ತಿದ್ದೆ ಅಂತ ಹೇಳಿದ್ರಿ.
ಅಂಡ್ ಇತ್ತೀಚಿನ ಸಿನಿಮಾ ಒಂದ್ ಕಂಟೆಂಟ್ ಬೇಕು ನಮಗೂ, ಹೊಡಿ ಬಡಿ ಲವ್ ಸ್ಟೋರಿ ಎಲ್ಲ ನೋಡ್ ನೋಡ್ ಸಾಕಾಗಿದೆ. ಒಂದ್ ಒಳ್ಳೆ ನಮ್ಮ ಕತೆ ಆಗಿರ್ಬೋದು, ಮಣ್ಣಿನ ಕತೆ ಆಗಿರ್ಬೋದು, ಈ ತರ ಒಂದಷ್ಟು ಸಿನಿಮಾಗಳು ಗೆಲ್ತಾ ಇರ್ಬೇಕಾದ್ರೆ ಈಗ ನಾವೇನೋ ಗೆಲ್ಲಕ್ಕೆ ಅಂತ ಹೊರಟಿದ್ದಾಗ ನಮಗೆ ಯಾವ ತರ ವಿಷಯಗಳು ನಮ್ಮನ್ನ ಪುಷ್ ಮಾಡುತ್ತೆ ಅಂತ ಅನ್ಸುತ್ತೆ?
ಎಕ್ಸಾಂಪಲ್ಸ್, ಸುತ್ತಮುತ್ತ ಏನ್ ನಡೆಯುತ್ತೆ, ಜನ ಯಾವ ರೀತಿ ರಿಸೀವ್ ಮಾಡ್ತಾರೆ, ಅದೇ ದೊಡ್ಡ ಎಕ್ಸಾಂಪಲ್. ಸೊ ಅದರಿಂದಾನೇ ಇನ್ಸ್ಪೈರ್ ಆಗಿ ನಾನು ಕೂಡ ಸಿನಿಮಾಗಳು ಮಾಡ್ತಾ ಇರೋದು. ಪ್ಲಸ್ ನಮ್ ಅಪ್ಬ್ರಿಂಗಿಂಗ್, ನಾವ್ ಯಾವ ರೀತಿ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿರ್ತೀವಿ ಅದು ಕೂಡ ಮ್ಯಾಟರ್ ಆಗುತ್ತೆ. ಆಮೇಲೆ ನಮ್ ಪೊಸಿಷನ್ ಜೀವನದಲ್ಲಿ <laughs> ನಮಗೆ ಆ ಪಾತ್ರಗಳಿಗೆ ಇನ್ವಾಲ್ವ್ ಆಗತ್ತಾ ಇಲ್ವೋ, ಆ ಪ್ಲೇಸ್ಮೆಂಟ್ ಅಲ್ಲಿ ನಾವು ಸೆಟ್ ಆಗ್ತೀವೋ ಇಲ್ವೋ, ಅದೆಲ್ಲ ಮ್ಯಾಟರ್ ಆಗುತ್ತೆ.
ನೀವು ಪ್ರೊಡ್ಯೂಸರ್ ಕೂಡ ಆಗಿರೋದ್ರಿಂದ ಒಂದ್ ಕತೆಗಳ ಆಯ್ಕೆಯಲ್ಲಿ ಎಷ್ಟು ಚೂಸಿ ಆಗಿರ್ತಾರೆ?
ಫಸ್ಟ್ ಬಜೆಟ್ ಮ್ಯಾಟರ್ ಆಗುತ್ತೆ.
<laughs> ಆದ್ರೆ ಬರ್ತಿದ್ದಂಗೆ ಫಸ್ಟ್ ಕತೆ ಹೇಳಿದ್ರೆ ಬಜೆಟ್ ಕೇಳ್ತೀರಾ ಇಲ್ಲ ಫಸ್ಟ್ ಕತೆ ಕೇಳ್ತೀರಾ?
ಸೊ ಇಲ್ಲ ಇಲ್ಲ, ಆತರ ಏನಿರಲ್ಲ. ಕತೆ ಕೇಳಿದಾಗಲೇ ಗೊತ್ತಾಗ್ಬಿಡುತ್ತೆ ಏನ್ ಬಜೆಟ್ ಇರ್ಬೋದು ಅಂತ. ಸೊ ಅದನ್ನ ಅನಲೈಸ್ ಮಾಡ್ಕೊಂಡು ಮಾಡೋದು. ತುಂಬಾ ಫೈಟ್ ಆಕ್ಷನ್ ಇದ್ರೆ ಬಜೆಟ್ ಜಾಸ್ತಿ ಆಗೇ ಆಗುತ್ತೆ.
ಕರೆಕ್ಟ್.
ಬಟ್ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳಿಗೆ ಒಂದು ಮೀಡಿಯಂ ಸ್ಟ್ಯಾಂಡರ್ಡ್ ಬಜೆಟ್ ಇದ್ರು ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ಬೋದು. ಸೊ ಆ ತರ. ಆಮೇಲೆ ಒಳ್ಳೊಳ್ಳೆ ಆರ್ಟಿಸ್ಟ್ ನ ಪ್ಯಾಕೇಜ್ ಅಲ್ಲಿ ಕವರ್ ಮಾಡ್ಕೋಬಹುದು.
ನಾವು ಪ್ಯಾಕೇಜ್ ಅಲ್ಲಿ ಇಲ್ಲ.
ಪ್ಯಾಕೇಜ್ ಅಲ್ಲಿ
ಅವರಿಲ್ಲ ಅಲ್ಲ, ಆಕ್ಚುಲಿ ಪ್ಯಾಕೇಜ್ ಅಲ್ಲ.
ಇದು ಯಾವಾಗಾಯ್ತು?
ಸೊ ಆ ತರ.
ಆ ತರ ಆಗತ್ತೆ. ಓಕೆ ಸರ್, ನೀವ್ ಹೇಳಿ, ಈಗ ಒಂದಷ್ಟು ಸಿನಿಮಾಗಳಲ್ಲಿ ನೀವು ಬಿಸಿ ಇದ್ದೀರಾ, ಇತ್ತೀಚೆಗಷ್ಟೇ ಒಂದು ಸಿನಿಮಾ ಪ್ರಮೋಷನ್ ಕೂಡ ನಾವು ಸಿಕ್ಕಿದ್ವಿ. ಕಂಟಿನ್ಯೂ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಸಿನಿಮಾಗಳು ಅಂತ ಬಂದಾಗ ಈಗ ನಿಮ್ಮನ್ನ ಆಲ್ಮೋಸ್ಟ್ ಕಾಮಿಡಿ ಪಾತ್ರಗಳಿಗೆ ಚೂಸ್ ಮಾಡೋದು ಜಾಸ್ತಿ.
ಬಟ್ ಇವ್ರದೊಂದು ಕಂಪ್ಲೇಂಟ್ ಇದೆ, ಅದ್ ಹೇಳ್ಬಿಡ್ಲಾ?
ಹೇಳಿ.
ಆಕ್ಚುಲಿ ಇವ್ರದೊಂದು ಸಿನಿಮಾ ಬಂತು <clears throat> last year ತಾನೆ? ಹೌದು, ಲಾಸ್ಟ್ ಇಯರ್ ಸಿನಿಮಾ ರಿಲೀಸ್ ಮುಂಚೆ ನನಗೆ ಕಾಲ್ ಮಾಡಿ ಹೇಳಿದ್ರು,
ಹೇಳಿ ಬರಲ್ಲ ಸಿನಿಮಾ ಯಾವ್ದು.
ಬ್ರದರ್ ನಿಮ್ಗೆ ನಾನು ನೆಕ್ಸ್ಟ್ ವೀಕ್ ನನ್ನ ಫ್ರೆಂಡ್ಸ್ಗೆಲ್ಲ ಒಂದು ರಿಕ್ಲೈನರ್ ಸೀಟ್ ಬುಕ್ ಮಾಡಿ ಕರ್ಕೊಂಡು ಹೋಗ್ತೀನಿ ನೆಕ್ಸ್ಟ್ ವೀಕ್, ಇವಾಗ ಒಂದು 3 ಡೇಸ್ ಬಿಸಿ ಇದೀನಿ ಅಂತ.
ಸಿನಿಮಾಗೆ.
ಸರಿ ಸರಿ, ನಾವು ಫಾದರ್ ಅನ್ನೋದು ಇವ್ರನ್ನ, ಯಾಕಂದ್ರೆ ಹಬ್ಬ ಅಲ್ಲಿ ಇವರು ನಮ್ಮ ಫಾದರ್ ಪಿಯೋನ್ ಆಗಿದ್ರು. ಸೊ ಅಲ್ಲೊಂದು ಡೈಲಾಗ್ ಫಾದರ್ ಫಾದರ್ ಅಂತ ಇವ್ರನ್ನ ಫಾದರ್ ಅಂತ ಫಿಕ್ಸ್ ಮಾಡ್ಬಿಟ್ಟಿದೀವಿ, ಇವರೆಲ್ಲರೂ ಫಾದರ್ ಅಂತಾನೆ ಅನ್ನೋದಿಲ್ಲ. ಸೊ ಹಂಗ ಹೇಳಿದ್ರು, ನಾ ಓಕೆ ಫಾದರ್ ಅಂತ ಅಂದೆ. ಆಮೇಲೆ ಸಿನಿಮಾ ರಿಲೀಸ್ ಆಯ್ತು, ಸೂಪರ್ ಹಿಟ್ ಆಯ್ತು.
ನನ್ಗೇನು ಗೊತ್ತೋಸ್ದೆ ಅನ್ಕೊಂಡು.
ಸಾಹೇಬ್ರು ಫೋನೇ ಇಲ್ಲ, ಇವತ್ತೇ ಸಿಗ್ತಾರದು.
ಆ ಸಿನಿಮಾ
ಆಕ್ಚುಲಿ ಅಲ್ವಾ?
ಮ್ಯಾಕ್ಸ್
ಇಯರ್ ಎಂಡ್ ಅಲ್ಲಿ ಬಂದಿದೆ.
ಹಾ,
ಯಾಕೆ ಅಂತ ಕೇಳಿ.
ಇನ್ನ
ಇಡ್ಕೊಂಡ್ರೆ ಪಾಯಿಂಟ್
ಕರೆಕ್ಟ್ ಆಗಿ ಹಿಡಿದ್ರಿ.
ಅಲ್ಲ, ಆ ಟೈಮಲ್ಲಿ ನಾನು ಪ್ರಮೋಷನ್ ಅಲ್ಲೇ ಇದ್ದೆ, ಹಂಗಾಗಿ.
ರಿಕ್ಲೈನರ್ ಸೀಟ್ ಟಿಕೆಟು ಇಲ್ಲ, ಹೋಗ್ಲಿ ಜೊತೆಗ್ ಬಂದ್ಲು ಇಲ್ಲ. ಬಟ್ ನಾವು ಹೋಗಿ ನೋಡಿದ್ವಿ ಅಫ್ಕೋರ್ಸ್, ಫೋನು ಇಲ್ಲ.
ಹೋಗ್ಲಿ, ಫೋನು ಇಲ್ಲ.
ಯಾಕೆ ಅಂತಂದ್ರೆ ಒಂದು 70-75 ದಿನ ಆ ರಿಕ್ಲೈನರ್ ಖಾಲಿನೇ ಆಗ್ತಾ ಇಲ್ಲ.
ಓ ಕರೆಕ್ಟ್.
ಕರೆಕ್ಟ್.
ಹಾಗಾಗಿ
ಆಮೇಲೆ ವಿಜಯ್ ಸರ್ ಸಿಕ್ಕೇ ಇಲ್ಲ ನಮ್ಗೆ, ಇವತ್ತೇ ಸಿಗ್ತಾರೆ.
ಆಮೇಲೆ ಇವ್ರೇನ್ ಮಾಡಿದ್ರು, ನಾನ್ ಮನೆಗೆ ಒಂದು ರಿಕ್ಲೈನರ್ ಸೋಫಾ ತಂದಿದ್ದೀನಿ ಅಂತ OTT ಆ ಸಿನಿಮಾ ಬಂತು. ನಾನು ಹೋಗ್ಲಿ ನನ್ನ ಹೆಸರು ಹೇಳ್ಕೊಂಡು ಅಲ್ಲೇ ಕೂತ್ಕೊಂಡು ನೋಡ್ಬಿಡಪ್ಪ ಅಂತ.
ಸೊ ಅಲ್ಲಿಗೆ ಫಾದರ್ ನಿಮ್ಗೆ ರಿಕ್ಲೈನ್ ಅಲ್ಲಿ ಕರ್ಕೊಂಡು ಹೋಗಿಲ್ಲ.
ನಮ್ ಫಾದರ್ ಇದು ಬಹಳ ದೊಡ್ಡ ಫಾದರ್.
ಕಳ್ father.
ಇದ್ಯಾವ್ದು
Strong father.
ಇದೇನೋ ಬೇರೆ ತರ ಕೇಳಿಸ್ತಾ ಇದೆ, ಸ್ವಲ್ಪ ಚೇಂಜ್ ಮಾಡ್ಬೇಕು.
ಅಯ್ಯೋ,
ದೊಡ್ಡ ಫಾದರ್ ಅಂದ್ರೆ
ಸರ್, ಈ ಇಯರ್ ಎಂಡ್ ಅಲ್ಲೂ ಇದೀರಾ?
ಈಗ ಇದೆಯಲ್ಲ ನವೆಂಬರ್
ಇಯರ್ ಎಂಡಲ್ಲಿ ಇಲ್ಲ,
ಇದ್ರಲ್ಲಿ
21 ಅದಾದ್ಮೇಲೆ ಬಿಸಿ ರೆಂಡೆ ತಾನೆ.
ಇಯರ್ ಎಂಡ್ ಅಲ್ವಾ, ನವೆಂಬರ್ 21 ಅಲ್ವಾ?
ಇದ್ರಲ್ಲಿ
ಈ ಇಯರ್ ಎಂಡ್ ಅಲ್ಲಿ ಇಲ್ಲ.
ಇಯರ್ ಎಂಡ್ ಇಲ್ಲ, ನವೆಂಬರ್ ಎಂಡಲ್ಲಿ ಇದ್ದೀನಿ
ನವೆಂಬರ್ ಎಂಡ್ ಅಲ್ಲಿ ಇದೀರಾ? ಓಕೆ, ಹೇಳಿ ಸರ್, ಇವಾಗ ಒಂದಷ್ಟು ಕಾಮಿಕ್ ಪಾತ್ರಗಳನ್ನೇ ಮಾಡ್ತಾ ಇರ್ಬೇಕಂದ್ರೆ ಓಕೆ ಇದೇ ನನಗೆ ಚೆನ್ನಾಗಿದೆ ಮಾಡ್ತಾ ಹೋಗೋಣ ಅಂತ ಅನ್ಸುತ್ತಾ, ಇಲ್ಲ ಏನಾದ್ರೂ ಒಂಚೂರು ಬದಲಾವಣೆ ಇದ್ರೆ ಚೆನ್ನಾಗಿ?
ಸರ್. ಎಲ್ಲಾ ಆರ್ಟಿಸ್ಟ್ಗೂ ಬದಲಾವಣೆ ಕೇಳತ್ತೆ, ಎಲ್ಲಾ ತರದ ಪಾತ್ರಗಳು ಮಾಡ್ಬೇಕು ಅನ್ನೋ ಆಸೆ ಇರುತ್ತೆ.
ಹ್ಮ್ ಹ್ಮ್
ಅದು ಅವಕಾಶಗಳು ಹೆಂಗ್ ಸಿಗ್ತವೆ ಅನ್ನೋದ್ರ ಮೇಲೆ.
ಹ್ಮ್
ಬಟ್ ಇವಾಗ ನಡ್ಕೊಂಡು ಹೋಗ್ತಾ ಇರೋದೇ ಸಿಕ್ಕಿದ್ರು ಅದಕ್ಕೆಷ್ಟು ನ್ಯಾಯ ಒದಗಿಸ್ಬೇಕು, ಅದಕ್ಕೆಷ್ಟು ಇನ್ವಾಲ್ವ್ ಆಗಬೇಕು, ಅದನ್ನ ಆಗೋದಂತೂ ಖಂಡಿತ.
ಹ್ಮ್
ನಾನೇ ಅಲ್ಲ, ಎಲ್ಲ ಆರ್ಟಿಸ್ಟ್ಗಳು ಅಷ್ಟೇ.
ಹ್ಮ್ ಹ್ಮ್
ಹೊಸದಾಗಿ ಬಂದಾಗ ಅದರ ಬಗ್ಗೆ ಒಂದು ಸ್ವಲ್ಪ ಕೇರ್ ತಗೊಂತೀವಿ, ಯಾಕಂದ್ರೆ ಪ್ರೂವ್ ಮಾಡ್ಬೇಕಲ್ಲ ಸರ್. ಈಗ ನಾನು ಹಾರರ್ ಮೂವಿ ಮಾಡಿದಾಗ ನಾನು ಇಷ್ಟೊತ್ತಿಗೆ ಒಂದು 20 ಹಾರರ್ ಮೂವೀಸ್ ಮಾಡಿರ್ತೀನಿ, ರಿಜೆಕ್ಟ್ ಮಾಡಿರೋ ಒಂದು 30 ಇರುತ್ತೆ.
ಓ, ಬ್ಯಾಕ್ ಟು ಬ್ಯಾಕ್ ಒಂದೇ ತರ ಆಗ್ತಾ ಇದೆ.
ಬ್ಯಾಕ್ ಟು ಬ್ಯಾಕ್ ಒಂದೇ ಥರ ಕ್ಯಾರೆಕ್ಟರ್ಗಳು ಇವೆ ಅಂತ ಆ ಥರ ಮಾಡಿರ್ತೀವಿ. ಬಿಟ್ರೆ ಇನ್ನೇನು ಅಥವಾ ಮಾಡಬಾರ್ದು ಅಂತಲ್ಲ. ಈಗ ಯೋಗರಾಜ್ ಭಟ್ ಸರ್ ಹೇಳ್ತಿರ್ತಾರೆ, ಜನ ನಿಮ್ಮಲ್ಲಿ ಅದನ್ನ ಇಷ್ಟಪಡ್ತಿದ್ದಾರೆ ಅಂದಾಗ ನೀವು ಅದರಲ್ಲೇ ಕಾಣಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ, ಫಸ್ಟ್ ಸಕ್ಸಸ್ ಆಗಿ ನೀವು ಅದರಲ್ಲಿ ಇದರಲ್ಲಿ ಹೇಳ್ತಾರೆ ಇಂಟರ್ವ್ಯೂ. ಆ ಥರ ನಾನು ಹಾರರ್ ಮೂವೀಸ್ ನಂಗೆ ಇಷ್ಟ, ನಾನು ಅದ್ರಲ್ಲಿ ತುಂಬಾ ಇಷ್ಟಪಡ್ತಾರೆ ನೋಡೋಕ್ಕೆ. ಅದರ ಜೊತೆಗೆ ರೆಗ್ಯುಲರ್ ಸ್ಟೋರಿಗಳಲ್ಲೂ ಕಾಮಿಡಿ ಪಾತ್ರಗಳು ಬಂದ್ರೆ ಎಂಜಾಯ್ ಮಾಡ್ತೀನಿ. ಬಟ್ ಒಂದಷ್ಟು ಸೀರಿಯಸ್ ಕ್ಯಾರೆಕ್ಟರ್ಸ್ ಮಾಡ್ತಿದ್ದೀನಿ ಸರ್. ಒಂದು 3-4 ಪಿಕ್ಚರು ನೆಗೆಟಿವ್ ಕ್ಯಾರೆಕ್ಟರ್ಸು ಬರ್ತಾ ಇದೆ.
ಓ
ಅವು ಯಾವ ಅಂತ ಹೇಳಲ್ಲ, ಯಾಕಂದ್ರೆ ಸಿನಿಮಾದಲ್ಲಿ ಟ್ವಿಸ್ಟ್ಗಳಿವೆ.
ಹ್ಮ್
ಸೊ ಹಾಗಾಗಿರೋದ್ರಿಂದ ಎಂಜಾಯ್ ಮಾಡ್ತೀನಿ ಸರ್, ಯಾವ್ದು ಕೊಟ್ಟರು ಎಂಜಾಯ್
ವಿಜಯ್ ಸರ್ ಲೈಫ್ ನ ಎಂಜಾಯ್ ಮಾಡ್ತಾರೆ, ಪ್ರತಿ ಕ್ಷಣ ಎಂಜಾಯ್ ಮಾಡ್ತಾರೆ.
ಮಾಡ್ತೀನಿ. ಹೌದು, ಹಿಂಗಲ್ಲ ಏನೋ ತಟ್ಟೆಯಲ್ಲಿ ಇಟ್ಕೊಂಡು ಏನೋ ಚಿಂತಾಗಿ ಮಾತಾಡಿದ್ರೆ ಇನ್ನೂ ಎಂಜಾಯ್ ಮಾಡ್ತೀವಿ.
ಆಹಾ ಅಂತ.
ನಿಮ್ದೇ ಪಬ್ಜಿ ಅಂತ ಕೇಳ್ಪಟ್ಟಿದ್ದೀನಿ.
ವಾಹ್ ಅಂತ ಅಲ್ವಾ ವಿಜಯ್ ಸರ್? ವಾಹ್ ಅಂತ
ಸರ್, ಅದಕ್ಕೆ ಹೇಳಿದ್ದು ಎಲ್ಲರಿಗೂ ಪುಣ್ಯ ಸಿಗಲ್ಲ ಸರ್ ಅಂತ. ನೀವು ಕೇಳಿದ್ರಲ್ಲ ಫುಡ್ ಇಂದು
ಎಲ್ಲಿ ಸರ್, ಎಲ್ಲಿ ನೀವು ಅಭಿಮಾನಿ ಅಂತ ಹೇಳ್ತೀರಾ?
ಸರ್, ಟೇಬಲ್ ಖಾಲಿ ಹೊಡಿತಿದೆ ಸರ್,
ಖಾಲಿ ಹೊಡಿತಾ ಇದೆ, ಬರೀ ಪೇಪರ್ಸ್ ಪ್ಲೇಟ್ ಇಟ್ಟಿದ್ದೀರಾ.
ಬರತ್ತೆ ಬರತ್ತೆ,
ಅಥವಾ ನೀವು ತರಬೇಕು ಅಂದ್ರೆ
ಪ್ಲೇಟ್ ಮೇಲೆ ಏನೂ ಇಲ್ಲ.
ಸಮಯ ಸಂದರ್ಭ ಬಂದಾಗೆಲ್ಲ ಬರತ್ತೆ.
ನೆಲಮಂಗ್ಲಕ್ಕೆ ಹೋಗ್ಬೇಕಾ
ನಾನಾ ನೀವಾ?
ನಾವ್ ಎಕ್ಸ್ಪೆಕ್ಟ್ ಮಾಡಿದ್ವಿ ನೀವ್ ತರ್ತೀರಾ ಅಂತ.
ನೆಲಮಂಗ್ಲದಿಂದ.
ಅಯ್ಯೋ ಏನ್ ನೀವು
ಅಲ್ಲ.
ಅವರಿಂದನೇ ಆಪಲ್, ಅವ್ರ ಆಪಲ್ ತಾನೇ ಹೇಳಿ ನೀವು.
ಸರ್? ಇವರಿಬ್ರಿಗೂ ಕಷ್ಟವಾದ ಕ್ವಶನ್ ಕೇಳಿ ಸರ್,
ಇದು ಬಿಟ್ಟು ಬೇರೆ ಕೇಳೋಣ.
Please, tough question.
okay Okay, ಈಗ ಫೋಟೋಗ್ರಾಫರ್ಗಳು ಕಷ್ಟ ಪಡುವಂತ, ಸ್ಟ್ರಗಲ್ ಮಾಡುವಂತ 5 ವಿಷಯ ಯಾವ್ದಾದ್ರು?
ಟಫ್ ಕ್ವೆಶನ್. ಪೋಸಸ್, ಅವರು ಮಾಡ್ಲಿಂಗ್ ಪೋಸಿಂಗ್ ಗೊತ್ತಿಲ್ಲ ಅಂದ್ರೆ ಹೆವಿ ಕಷ್ಟ ಪಡ್ತಾರ ಅವರು ಹೇಳ್ಕೊಡಕ್ಕೆ.
ಹ್ಮ್ ಹ್ಮ್
ನಮಗ್ ಲೊಕೇಶನ್ ಸಿಗ್ಲಿಲ್ಲ
ಲೊಕೇಶನ್ ಸಿಗ್ಲಿಲ್ಲ ಅಂದ್ರೆ,
ಒಬ್ಬೊಬ್ರು ನೀವು ಒಂದ್ಸಲ ಇಟ್ಕೊಳ್ಳಿ, ಅವರೆಲ್ಲ ಹೇಳ್ಬಿಟ್ಟು.
ಅಂದ್ರೆ ಓಕೆ ಓಕೆ ಹೇಳ್ತೀನಿ, ಒಂದಾನ್ ಒಂದಿನ ಹೇಳೋಣ ಬಾ.
ನಾನು ಹೇಳಿದ್ನಲ್ಲ, ಲೊಕೇಶನ್ ಸಿಗ್ಲಿಲ್ಲ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಅವ್ರಿಗೆ ಹಿಂಸೆ ಆಗ್ತಾ ಇರುತ್ತೆ.
ಹ್ಮ್
ಕರೆಕ್ಟು. ಆಮೇಲೆ ಟೈಮ್ ಕರೆಕ್ಟ್ ಆಗಿ ಬಂದಿಲ್ಲ ಅಂದ್ರೆ, ಈಗ ಸನ್ರೈಸ್ ಶಾಟ್ ಬೇಕು, ಟೈಮ್ ಬಂದಿಲ್ಲ ಅಂದ್ರೆ ಅದೊಂದ್ ಹಿಂಸೆ.
ಹ್ಮ್
ಮೇಕಪ್ ಚೆನ್ನಾಗಿಲ್ಲ ಅಂದ್ರೆ ತುಂಬಾ ಓವರ್ ಆಗಿ ಮಾಡ್ಬಿಟ್ಟು ಏನೋ ಒಂಥರ ಕ್ರಿಂಜ್ ಕ್ರಿಂಜ್ ಆಗಿ ತೋರಿಸ್ತಾ ಇದ್ರೆ ಅವ್ರಿಗೊಂಥರ ಇರಿಟೇಟ್ ಆಗುತ್ತೆ.
ಓಕೆ.
ಎರಡು.
ಎಡಿಟಿಂಗ್ ನಾವು ಕಮ್ಮಿ ಮಾಡುವಂತೀವಿ, ಅವ್ರು ಜಾಸ್ತಿ ಮಾಡ್ತೀವಿ ಅಂತಾರೆ, ಅದೊಂದು ಸಿಂಕ್ ಆಗಲ್ಲ.
ಯಾವಾಗ್ಲೂ ಫೋನ್ ಮಾಡ್ಬಿಟ್ಟು ಆಯ್ತಾ ರೀಲ್, ಆಯ್ತಾ ಫೋಟೋಸ್ ಕಳಿಸ್ತೀರಾ ಅಂತ ಹೇಳಿದ್ರೆ ಅನಾಯ.
ಕಳಿಸ್ತೀರಾ ಅದು ದೊಡ್ಡ ಇರಿಟೇಷನ್ ಅನ್ಸುತ್ತೆ.
ಮೂರು.
ಸರ್, ಕ್ಯಾಮರಾಗೆ ವೈಟ್ ಬ್ಯಾಲೆನ್ಸ್ ಮಾಡ್ತಾರಲ್ಲ, ಅದಕ್ಕೆ ಥರ್ಮೋಕಲ್ ಬೇಕಾಗಿಲ್ಲ, ಇಲ್ಲೇ ಇದೆಯಲ್ಲ.
ಹೌದು, ಹಂಗೆ ನಿಂತ್ಕೊಳ್ಳಿ, ಒಂಚೂರು ಝೂಮ್ ಹಾಕ್ಬಿಟ್ಟು.
ಸುಮ್ನೆ ಹಿಂಗ್ ಇಟ್ಟಿದ ತಕ್ಷಣ ಬ್ಯಾಕ್ ಇವ್ರು ವೈಟ್ ಬ್ಯಾಲೆನ್ಸೇ ಮಾಡಲ್ಲ ಅನ್ಕೋತಾ ಇದೆ. ನನಗ್ ಮಾಡ್ಬೇಕಷ್ಟೇ ವೈಟ್ ಬ್ಯಾಲೆನ್ಸ್ ಹುಡುಕ್ಬೇಕು.
ನಮ್ಮಿಬ್ರದ್ದು
ಇಲ್ಲ, ನೀನ್ ಬೆಳಿಗ್ದ್ಯಾ ಗುರು, ಯಾಕೆ ಗುರು?
ನಿಮ್ಗಿಲ್ಲ ಲಿಖಿತ್, ಪ್ಲೀಸ್.
ಹಾ, ಪ್ಲೀಸ್.
Please Likhith.
ನನಗೂ ವಿನಾಯಕಂದು.
ಅವ್ರು ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡೆಸ್ಟ್ ಆಗ್ಬಿಡೋದು, ಒಂದ್ ಸ್ವಲ್ಪ ಹಂಬಲ್ ಆಗೆಲ್ಲ ಮಾತಾಡ್ಬಿಡ್ತಾರೆ.
ಹಾ ಗುರು, ನೀ ಹಬ್ಬಲ್ಲ ಬೇಡ.
ಬೇಡ ಬೇಡ, ಇನ್ನ ಎರಡು, ಇನ್ನೆರಡು.
ಹಾ, ಅಷ್ಟು. ಇನ್ನ ಎರಡ
ಇನ್ನು ಎರಡ ಆಯ್ತಲ್ಲ, ಐದು.
ಹಾ, ಮೂರು ಹೇಳಿರೋದು ನೀವು.
ಮೂರ? ನಾನ್ ಮೂರ್ ಹೇಳಿದೆ, ಇವ್ರು ಮೂರ್ ಹೇಳಿದ್ಲು.
ಮೂರ್ ಐದ್ ಹೇಳಿದ್ರಿ.
ಎರಡು
ಆರಾಗೋಯ್ತು,
ಆಯ್ತು.
ನಿಮ್ಮಿಬ್ರಿಗೂ ಸೇರಿ ಐದೈದು ಹೇಳಿದ್ ನಾನು.
ಇಂಡಿಪೆಂಡೆಂಟ್ ಆಗಿ ಐದೈದು.
ಓ,
ಓ,
ಇನ್ನ ಎರಡು. ಅದಕ್ಕೆ ಫಾಸ್ಟ್ ಫಾಸ್ಟ್ ಆಗಿ ಹೇಳ್ಬಿಟ್ರು ಸಿಕ್ಬಿಡ್ತು ಅಂತ.
ಇನ್ನೇನು?
ಇನ್ನ ಎರಡು ಹೇಳಿ.
ಕಾಸ್ಟ್ಯೂಮ್ ಪ್ರಾಬ್ಲಮ್ ಆದ್ರೆ ನಮ್ಗೆ ಹಿಂಗ್ ಬೇಡ ಹಂಗ್ ಬೇಡ, ಇಲ್ಲಿ ದಪ್ಪ ಕಾಣಿಸ್ತಿದೀವಿ, ಇಲ್ಲಿ ಸಣ್ಣ ಕಾಣಿಸ್ತಿದೀವಿ, ಇದನ್ನ ಎಡಿಟ್ ಮಾಡಿ, ಅದೊಂದ್ ಪ್ರಾಬ್ಲಮ್ ಅವ್ರಿಗೆ ಇರಿಟೇಟ್ ಆಗುತ್ತೆ ಅನ್ಸುತ್ತೆ.
ಮೇ ಬಿ ಅವ್ರ ಅಸಿಸ್ಟೆಂಟ್ ಗಳು ಇರಿಟೇಟ್ ಮಾಡ್ತಾ ಇದ್ರೆ, ಕರೆಕ್ಟ್ ಆಗಿ ಥರ್ಮಾಕೋಲು ಅಥವಾ ಏನೋ ಹಿಡಿತಾ ಇಲ್ಲ ಅಂದ್ರೆ ಇಟ್ಕೊಂಡು ನಾಯಿ ಹಾಕ್ತಾರೆ.
ಬೇಕಾಗಿಲ್ವಲ್ಲ.
ಓಕೆ, ಇನ್ನೊಂದು
ಇನ್ನೊಂದು ಅದೇ ನ್ಯಾಚುರಲ್, ಈಗ ಲೊಕೇಶನ್ ಹೊರಗೆಲ್ಲ ಹೋಗಿದ್ದಾಗ ಲೈಟಿಂಗ್ ಅದಿದು
ಲೊಕೇಶನ್ ಹೇಳಾಯ್ತು, ಹೇಳಾಯ್ತು.
ಲೊಕೇಶನ್ ಹೇಳಾಯ್ತು.
ಆಗೋಯ್ತು. ಇನ್ನೇನಮ್ಮ ಅಷ್ಟೇ.
ಹಾ, ಸನ್ಸೆಟ್.
ಇನ್ನೇನಿಲ್ಲ ಸರ್, ಪಾಪ ಫೋಟೋಗ್ರಾಫರ್ಸ್ ಒಳ್ಳೆಯವರು, ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೋತಾರೆ.
ಯಾ.
ಹುಡುಗಿರ್ ಚೆನ್ನಾಗಿದ್ರೆ ಸರ್ ಸ್ವಲ್ಪ ವೈಬ್ರೇಷನ್ ಬರುತ್ತೆ.
ಸರ್, ಈಗ ನೀವೇ ಪ್ರೊಡ್ಯೂಸರ್ ಆಗಿರೋದ್ರಿಂದ Full Meals ಅಂತ ಹೆಸರು ಬೇರೆ ಇಟ್ಬಿಟ್ಟಿದ್ರ. ಸಿನಿಮಾದಲ್ಲಿ ಹೆಂಗಿತ್ತು ಸರ್?
ಸಿನಿಮಾದಲ್ಲಿ ಚೆನ್ನಾಗಿತ್ತು, ಒಳ್ಳೆ ಜರ್ನಿ. 2021 ಅಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿದ್ ನಾವು ಪ್ರಾಜೆಕ್ಟ್. ಒಂದೂವರೆ ವರ್ಷ ಸ್ಕ್ರಿಪ್ಟ್ ವರ್ಕ್ ಮಾಡಿದ್ವಿ. ಅದಾದ್ಮೇಲೆ ಇನ್ನೊಂದು 6 ತಿಂಗಳು ಕಾಸ್ಟಿಂಗು, ಪ್ಲಾನಿಂಗ್ ಅದೆಲ್ಲ ಮಾಡಿದ್ವಿ. ಆಮೇಲೆ ಒಂದೂವರೆ ವರ್ಷ ಸಿನಿಮಾ ಶೂಟ್ ಮಾಡಿ ಇವಾಗ ಕೊನೆಗೆ ಬಂದಿದ್ದೀವಿ 25ಗೆ.
ಊಟ ತಗೊಂಡು ರೆಡಿ ಇದ್ದೀರಾ?
ಊಟ ತಗೊಂಡು ರೆಡಿ ಇದೀವಿ. So long journey and enjoy ಮಾಡ್ಕೊಂಡು ಮಾಡಿದೀನಿ. I think this is one of my 200% ಕೊಟ್ಟು ಏನು ಕಾಂಪ್ರಮೈಸ್ ಆಗದೆ ಕ್ಲಾರಿಟಿಯಿಂದ ಮಾಡಿರುವಂತ ಸಿನಿಮಾ ಅಂತ ಹೇಳ್ಬೋದು. ಯಾವುದೇ ಭೇದ ಭಾವ ಅಥವಾ under the influence of anything ಮಾಡಕ್ಕೆ ಹೋಗಿಲ್ಲ. ತುಂಬಾ ಕ್ಲಾರಿಟಿಯಿಂದ ಮಾಡಿದೀವಿ. ಅಂಡ್ ಟೀಮು ಕೂಡ ತುಂಬಾ ಚೆನ್ನಾಗಿದೆ. ಎಡಿಟರ್ ದೀಪು ಅವ್ರು ಇರ್ಬೋದು, ಗುರುಕಿರಣ್ ಅವ್ರು ಇರ್ಬೋದು, ತುಂಬಾ ಆನೆಸ್ಟ್ ಆಗಿ ಅವ್ರು ರಿವ್ಯೂಸ್ ಹೇಳಿದ್ದಾರೆ, ರೀಶೂಟ್ ಮಾಡಿಸಿದ್ದಾರೆ, ಅವ್ರ ಒಪಿನಿಯನ್ಸ್ ನ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.